Coorg cricket foundation ವತಿಯಿಂದ Kodava Cricket Leather Ball Premier League tourney ಆಯೋಜಿಸಲಾಗಿದೆ ಎಂದು ಅಧ್ಯಕ್ಷ ಪೊರ್ಕೊಂಡ ಸುನೀಲ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏಪ್ರಿಲ್ 3ರಿಂದ 15 ದಿನಗಳ ಕಾಲ ಪಾಲಿಬೆಟ್ಟ ಟಾಟಾ ಕಾಫಿ ಮೈದಾನದಲ್ಲಿ ಪಂದ್ಯಾಟ ನಡೆಯಲಿದೆ. ಐಪಿಎಲ್ ಮಾದರಿಯಲ್ಲಿ 20 ಓವರ್ಗಳಿಗೆ ಪಂದ್ಯ ನಡೆಯಲಿದೆ. 10 ಮಾಲೀಕರು ಈಗಾಗಲೇ ಫ್ರಾಂಚೈಸಿ ಪಡೆದಿದ್ದು, ಇನ್ನೆರಡು ಮಾಲೀಕರು ತಂಡಗಳನ್ನು ಪಡೆಯಲು ಅವಕಾಶವಿದೆ ಎಂದರು.
Kodava Cricket Leather Ball Premier League tournament ಮಾಡುವ ಬಗ್ಗೆ ಒಂದು ನಮ್ಮ ಒಂದು ವಿಷಯ ಹಂಚ್ಕೊಳ್ಳಿಕ್ಕೆ ಇಲ್ಲಿ ಕಂಟಿನ್ಯೂ ಆಗಿರುವಂಥ ಆಪರ್ಚುನಿಟಿಗೆ ಬಂದಿದ್ದೇವೆ. ಸೊ ಮುಂಚೆ ತಿಳಿಸಿದ ಹಾಗೆ ಟಾಟಾ ಪಾಲಿಬೆಟ್ಟ ಅವರ ಒಂದು ಸಹಾಯದಿಂದ ಅಲ್ಲಿ ಟಾಟಾ ಕ್ರಿಕೆಟ್ ಸ್ಟೇಡಿಯಮಲ್ಲಿ ಏಪ್ರಿಲ್ 3, 2025ನೇ ತಾರೀಕಿಂದ ಸುಮಾರು 15 ದಿವಸಗಳ ಕಾಲ Kodava Cricket Leather Ball Premier start ಮಾಡ್ತಾ ಇದ್ದೀವಿ. ವೈಟ್ ಬಾಲ್ ಕ್ರಿಕೆಟ್ ಕೊಡಗಿನಲ್ಲಿ ಆ್ಯಕ್ಚುಲಿ ನಾವು ಕಂಟಿನ್ಯೂ ಆಗಿ ನೋಡಿರೋದೇನೆಂದರೆ ರೆಡ್ ಬಾಲ್ ಕ್ರಿಕೆಟ್ ನಾವು ಆಡ್ತೀವಿ. ಸೊ ವೈಟ್ ಬಾಲ್ ಕ್ರಿಕೆಟಲ್ಲಿ ಲಾಸ್ಟ್ ವರ್ಷ ನಾವು ಲಾಸ್ಟ್ ಇಯರ್ ಮ್ಯಾನ್ಸ್ ಕಾಂಪೌಂಡಲ್ಲಿ ಸೀಸನ್ 1 13 to 14 days ಮಾಡಿ ಎಲ್ಲ ಜನರ ಸಹಾಯದಿಂದ ಚೆನ್ನಾಗಿ ಮಾಡಿದ್ದೀವಿ. ಈಗ ಸೀಸನ್ 2 ಮಾಡ್ತಾ ಇದ್ದೇವೆ. ಅತ್ಯುತ್ತಮವಾದ ಕ್ಯಾಶ್ ಪ್ರೈಸ್ಗಳು, ಸುಮಾರು 175ಕ್ಕೂ ಹೆಚ್ಚು ಲೆದರ್ ಬಾಲ್ ಆಟಗಾರರ ಒಂದು ಸಮ್ಮಿಲನದಿಂದ ಈ ಟೂರ್ನಮೆಂಟ್ ಆಗ್ತಾ ಇದೆ. ಸೊ ಇದಕ್ಕೆ ದೊಡ್ಡ ಸಹಾಯ ನಮ್ಮ ಟಾಟಾ ಮ್ಯಾನೇಜ್ಮೆಂಟ್ ಪಾಲಿಬೆಟ್ಟ ಅವರು ಮ್ಯಾಕ್ಸಿಮಮ್ ಸರ್ವ ರೀತಿಯಲ್ಲೂ ಅವರು ಸಹಾಯ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ, ಕೊಡಗಿನ ಯುವಕರನ್ನು ಲೆದರ್ ಬಾಲ್ ಆಟದಲ್ಲಿ ಮುಂದೆ ತರಲಿಕ್ಕೆ.
ಉಪಾಧ್ಯಕ್ಷ ಪಾಲಚಂಡ ಜಗನ್ ಉತ್ತಪ್ಪ ಮಾತನಾಡಿ, ಮೊದಲನೇ ವರ್ಷ ಯಶಸ್ವಿಯಾಗಿ ಪಂದ್ಯಾಟ ನಡೆದಿದೆ. ಈ ಬಾರಿಯೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ವಿಜೇತ ತಂಡಕ್ಕೆ ರೂಪಾಯಿ 2 ಲಕ್ಷ, ರನ್ನರ್ ಅಪ್ ತಂಡಕ್ಕೆ ರೂಪಾಯಿ 1 ಲಕ್ಷ, ತೃತೀಯ ಸ್ಥಾನ ಪಡೆಯುವ ತಂಡಕ್ಕೆ ರೂಪಾಯಿ 50,000, ಉತ್ತಮ ಪ್ರದರ್ಶನ ನೀಡಿ ವೈಯಕ್ತಿಕ ಬಹುಮಾನ ಪಡೆಯುವವರಿಗೆ ನಗದು ಬಹುಮಾನದೊಂದಿಗೆ ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದರು. ಸಲಹೆಗಾರ ಅಣ್ಣಳಮಾಡ ರಾಯ್ ಚಿಣ್ಣಪ್ಪ, ಖಜಾಂಚಿ ಕೀತಿಯಂಡ ಗಣಪತಿ ಮಾತನಾಡಿ, ರಾಷ್ಟ್ರೀಯ ಕ್ರಿಕೆಟ್ ತಂಡದಲ್ಲಿ ಅವಕಾಶ ಪಡೆಯಲು ಲೆದರ್ ಬಾಲ್ ಕ್ರಿಕೆಟ್ ಸಹಕಾರಿಯಾಗಲಿದೆ ಎಂದರು.
ಕೊಡವ ಕ್ರಿಕೆಟ್ ಲೆದರ್ ಬಾಲ್ ಟೂರ್ನಮೆಂಟ್ನ ನಾವೀಗ ಪಾಲಿಬೆಟ್ಟ ಟಾಟಾ ಸ್ಟೇಡಿಯಮಲ್ಲಿ ಆಲ್ರೆಡಿ ಆಯೋಜನೆ ಮಾಡಿ ಈಗ ನಾವು ಡೇಟನ್ನು ನಮಗೆ ಅನೌನ್ಸ್ ಮಾಡಿದ್ದಾಗಿದೆ. ಆಮೇಲೆ ಇವಾಗ ನಮ್ಮ ಟಾಟಾ ಸಂಸ್ಥೆಯವರು ನಮಗೆ ಇದಕ್ಕೆ ಬೇಕಾದಂಥ ಎಲ್ಲ ಸಕಲ ವ್ಯವಸ್ಥೆಗಳನ್ನು ಮಾಡಿಕೊಡುವಂಥ ಒಂದು ಭರವಸೆಯನ್ನು ನಮಗೆ ಕೊಟ್ಟಿರ್ತಾರೆ. ಇನ್ನೊಂದು ಅಂಶ ಏನಂತ ಹೇಳಿದ್ರೆ, ಇನ್ನು ನೆಕ್ಸ್ಟ್ ಈಗ ಬರುವ ಸೀಸನ್ 2 ಅಲ್ಲಿ ಇನ್ನೂ ಸ್ವಲ್ಪ ಈಗ ಆಲ್ರೆಡಿ 10 ಫ್ರಾಂಚೈಸಿಗಳು ಇರೋದ್ರಿಂದ ಇನ್ನೂ ಒಂದು 2 ಫ್ರಾಂಚೈಸಿಗಳು ಹೆಚ್ಚು ಮಾಡುವಂಥ ಒಂದು ಯೋಚನೆ ಇರೋದ್ರಿಂದ ಯಾರಾದರೂ ನಮ್ಮ ಬಿಡ್ಡಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡೋರು, ತಂಡವನ್ನು ಖರೀದಿ ಮಾಡಲು ಇಚ್ಛಿಸುವವರು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನೂ ಒಂದು ಕಲರ್ಫುಲ್ ಟೂರ್ನಮೆಂಟನ್ನು ನಾವು ಆಯೋಜನೆ ಮಾಡೋದಕ್ಕೆ ನಾವು ಆ ಥರ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಇವಾಗ.
ಯುವ ಪೀಳಿಗೆ ಮೋಟಿವೇಟ್ ಮಾಡ್ತಾರೆ. After examination, after all activities, ಅವರಿಗೆ ಫ್ರೀ ಆದಾಗ ಬೇರೆ ಕಡೆ ಗಮನ ಕೊಡಬಾರ್ದು. ಈಗೆಲ್ಲ ನೋಡಿ, IT BT, like drugs party, ಅದು ಇದು, ಅನ್ನೆಸರಿ ಟ್ರಾವೆಲಿಂಗ್, ಅನ್ನೆಸರಿ ಟೂರ್ ಹೋಗೋದು, ಇದಕ್ಕಿಂತ ಫಿಟ್ನೆಸ್ ಆ್ಯಂಡ್ ಫ್ಯೂಚರ್ ಜನ್ರೇಷನ್ನ ಒಂದು ಮಾದರಿಯಾಗಿ ತಗೊಂಡು ICIC ಬಂದರೆ ಕಮ್ಮಿ ಥರನೇ ಅಲ್ಲ. ICIC leather ball, it will come to Ranji state level and ಈ ಒಂದು national level also is provide prevail ಆಗುತ್ತೆ. ಯಾಕೆಂದರೆ we are promoting. It is very important for youth in Coorg weak youth very specially. ಅವರಿಗೆ ಒಂದು ಒಳ್ಳೆಯ ಒಂದು ಪ್ಲ್ಯಾಟ್ಫಾರ್ಮ್ ಇದು. ಬಾಡಿ ಫಿಟ್ನೆಸ್ ಆಗಲಿ, ಕಾನ್ಸಂಟ್ರೇಷನ್ ಆಗಲಿ, ಅಥವಾ ಅವರ ಒಂದು ಫ್ಯೂಚರ್ನ ಬಿಲ್ಡಪ್ ಮಾಡಲಿಕ್ಕೆ. There is a lot of talents, opportunities very less. So this is the right platform. So we are supporting and with you also supporting everything.
ಈ ಸೀಸನ್ 2 ಈ ಕ್ರಿಕೆಟ್ ಲೆದರ್ ಬಾಲ್ನಿಂದ ನಮ್ಮ ಯುವ ಪೀಳಿಗೆಗೆ ತುಂಬ ಉಪಕಾರ ಆಗ್ತದೆ. ಎಷ್ಟೋ ವರ್ಷಗಳಲ್ಲಿ ನಾವು ನೋಡ್ತಾ ಬಂದಿದ್ದೀವಿ, ಮೊದಲೆಲ್ಲ ಬೇಕಾದಷ್ಟು ಕ್ರಿಕೆಟ್ ಟೂರ್ನಮೆಂಟ್ಗಳ, ಲೆದರ್ ಬಾಲ್ ಟೂರ್ನಮೆಂಟ್ಗಳಾಗ್ತಿದ್ವು. ಈಗ ಅದು ಸ್ವಲ್ಪ ಕೆಲವು ವರ್ಷಗಳಿಂದ ಈಚೆ ಈಚೆಗೆ ಟೆನ್ನಿಸ್ ಬಾಲ್ ಗೆ ಕನ್ವರ್ಟ್ ಆಗಿ ಯುವ ಪ್ರತಿಭೆಗಳಿಗೆ ಅವಕಾಶವೇ ವಂಚಿತ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಟೆನ್ನಿಸ್ ಬಾಲ್ ಅಲ್ಲಿ ಆಡುವವರು ನಿಜವಾಗಿ ನ್ಯಾಷನಲ್ ಲೆವೆಲ್ಗೆಲ್ಲ ಹೋಗಲಿಕ್ಕೆ ಅಸಾಧ್ಯ ನಮ್ಮ ಮಟ್ಟಿಗೆ. ಇದರಲ್ಲಿ ತುಂಬ ಯುವ ಪ್ರತಿಭೆಗಳು, ತುಂಬ ಜನರು ಟ್ಯಾಲೆಂಟ್ ಇದೆ. ನಮ್ಮ ಕೊಡಗಲ್ಲಿ ಒಳ್ಳೆ ಒಳ್ಳೆ ಪ್ಲೇಯರ್ಸ್ಗಳಿದ್ದಾರೆ. ಅವರಿಗೆ ಇದೊಂದು season 2 leather ball cricket tournament ತುಂಬ ಉಪಯೋಗ ಆಗ್ತಿದೆ. ಹಾಗೆ ನಮಗೆ ಟಾಟಾ ಕಾಫಿ ಸಂಸ್ಥೆ ಒಳ್ಳೆ ಗ್ರೌಂಡ್ ಕೊಟ್ಟಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಮಡ್ಲಂಡ ದರ್ಶನ್, ಸಂಚಾಲಕ ರಚನ್ ಚಿಣ್ಣಪ್ಪ ಹಾಜರಿದ್ದರು.